Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಏನಂದರೆ, ನೋಡಿ ನಾನು ಇಲ್ಲಿ ಒಂದು ಇಡಿಯಷ್ಟು ಬೀನ್ಸ್ ತೊಗೊಂಡಿದ್ದೀನಿ. ಬೀನ್ಸ್ ಮಜ್ಜಿಗೆ ಹುಳಿ ಮಾಡೋದು ಹೇಗೆ ಅಂತ ನೋಡೋಣ. ಸೊ ತುಂಬ ಈಸಿಯಾಗಿ, ತುಂಬ ಫಾಸ್ಟಾಗಿ, ಕ್ವಿಕ್ಕಾಗಿ ಮಧ್ಯಾಹ್ನ ಏನಪ್ಪ ಸಾಂಬಾರು ಮಾಡೋದು, ಏನು ಬೇಳೆ ಇಲ್ಲ ಏನಾದರೂ ಅಂದರೆ ನಮ್ಮ ಮನೇಲಿ, ಸೊ ಮಧ್ಯಾಹ್ನ ಟೈಮಲ್ಲಿ ಸಡನ್ನಾಗಿ ಒಂದು ಅನ್ನಕ್ಕೆ ಒಂದು ಸಾಂಬಾರು ಮಾಡಬೇಕು ಅಂದರೆ ದಿಢೀರಾಗಿ ಹತ್ತು ನಿಮಿಷದಲ್ಲಿ ನಾವು ಈ ಮಜ್ಜಿಗೆ ಹುಳಿ ರೆಡಿ ಮಾಡ್ಕೋಬೋದು. ಈಸಿಯಾಗಿ, ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಮ್ಮಿ. ಹೇಗೆ ಮಾಡೋದು ಅಂತ ನೋಡೋಣವಾ? ಬನ್ನಿ ನೋಡೋಣ. ಹಾಗಾದರೆ ನೋಡಿ, ಬೀನ್ಸು ನೀಟಾಗಿ ತೊಳ್ಕೊಂಡು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪೀಸಸ್ ಮಾಡ್ಕೊಳ್ಳೋಣ, ಒಂದೊಂದು ಇಂಚು ಪೀಸಸ್ ಆಗಿ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿ ತೋರಿಸ್ತೀನಿ ನಾನು ಎಷ್ಟೆಷ್ಟು ಕಟ್ ಮಾಡ್ಕೋಬೇಕು ಅಂದರೆ. ನೋಡಿ, ನಮಗೆ ಒಂದೊಂದು ಇಂಚಷ್ಟು ಇರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ತುಂಬ ಚಿಕ್ಕದು ಮಾಡ್ಕೋಬೇಡಿ, ಈ ಸೈಜಲ್ಲಿ ಮಾಡ್ಕೋಬೇಕು. ನೋಡಿ, ಈ ಸೈಜಲ್ಲಿ ಮಾಡ್ಕೋಬೇಕು. ಈಗ ಎಲ್ಲದನ್ನು ಇದೇ ಸೈಜ್ಗೆ ಕಟ್ ಮಾಡ್ಕೋತೀನಿ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಇದೇನು ಬಳಸಲ್ಲ, ನಾವು ಈ ಬ್ರಾಹ್ಮಣರು ಮಾಡೋ ರೀತಿ ಸ್ಟೈಲಲ್ಲಿ ಮಾಡ್ಕೋಬೋದು. ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ತುಂಬ ಅಂದರೆ ತುಂಬ ಕಡಿಮೆ ಸಮಯದಲ್ಲಿ ಒಂದು ಟೇಸ್ಟಿಯಾದ ರೆಸಿಪಿ ಅಂದರೆ ಇದು ಮಾಡ್ಕೋಬೋದು, ಮಜ್ಜಿಗೆ ಹುಳಿ. ನೋಡಿ, ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾನಿಲ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಬಿಸಿಗಿಟ್ಟಿದ್ದೀನಿ. ಸೊ ಇನ್ನೂ ಬಿಸಿ ಆಗಿಲ್ಲ, ಪರವಾಗಿಲ್ಲ. ಈಗ ಇದನ್ನು ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಕರಿಬೇವನ್ನು ಸೇರಿಸೋಣ. ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಈ ಥರ ಸೀಳ್ಬಿಟ್ಟು ಹಾಕಿದ್ದೀನಿ, ಅದನ್ನು ಹಾಕೋಣ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಸಾಲ್ಟನ್ನು ಸೇರಿಸೋಣ. ಕಾಯಿಗಳು ಉಪ್ಪು ಸ್ವಲ್ಪ ಹೀರ್ಕೋಬೇಕು, ಇಲ್ಲಾಂದರೆ ಹಾಗೆ ಇದ್ದರೆ ಅದು ಸಾಂಬಾರಲ್ಲಿ ಟೇಸ್ಟ್ ಬರಲ್ಲ. ಸೊ ಬೇಯಿಸುವಾಗ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಕಾಯಿಗಳು ಬೇಯ್ತಾ ಇರೋ ಟೈಮಲ್ಲಿ ನಾವು ಮಿಕ್ಸಿಗೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ನೋಡಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ಸೈಜು ಒಂದು ಹೋಳಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ಜಾಸ್ತಿನೇ ಇರಲಿ, ಎಳೆದಾಗಲಿ ಪರವಾಗಿಲ್ಲ, ಬಲ್ತಿರೋದಾದರೂ ಪರವಾಗಿಲ್ಲ, ಸ್ವಲ್ಪ ತೆಂಗಿನಕಾಯಿ ಜಾಸ್ತಿನೇ ಬೇಕು ಇದಕ್ಕೆ. ನಾನಿಲ್ಲಿ ಫುಲ್ಲು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾಲ್ಕು ಹಸಿಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊಳ್ಳಿ, ಮೂರು ಅಥವಾ ನಾಲ್ಕು ತೊಗೊಂಡ್ರು ಸಾಕು. ಹಾಗೆ ಇಲ್ಲಿ ನಾನು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ.
ಹಾಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ನೋಡಿ ಈ ರೀತಿ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪನೇ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಥವಾ ಒನ್ ಟೇಬಲ್ ಸ್ಪೂನು. ನೀವೆಷ್ಟು ಜನಕ್ಕೆ ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಇಲ್ಲಿ ಒಂದು ಫೈವ್ ಮೆಂಬರ್ಸಿಗೆ ಮಾಡ್ತಾ ಇರೋದ್ರಿಂದ ನಾನು ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಜನ ಮಾಡ್ತಾ ಇದ್ದೀರ ಅಂತ ನೋಡಿಕೊಂಡು ನೀವು ಕಡಲೆಬೇಳೆ ಜಾಸ್ತಿ ಮಾಡ್ಕೊಳ್ಳಿ. ಕಡಲೆಬೇಳೆ ಹಾಗೆ ಅಕ್ಕಿ ನೋಡಿ, ಅಕ್ಕಿ ಕೂಡ ಅಷ್ಟೇ ನಾನು ಒಂದೇ ಟೀ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಒನ್ ಟೀ ಸ್ಪೂನ್ ಅಕ್ಕಿ, ಒನ್ ಟೀ ಸ್ಪೂನ್ ಅಷ್ಟು ಕಡಲೆಬೇಳೆ. ಸೊ ಇದೆರಡನ್ನೂ ಒಂದು ಅರ್ಧ ಗಂಟೆ ನೆನೆಸ್ಕೊಳ್ಳಿ ಸಾಕು. ಇಲ್ಲ ಅಂದರೂ ಡೈರೆಕ್ಟಾಗಿ ಸೇರಿಸ್ಕೋಬೋದು, ಏನಾಗಲ್ಲ. ಬಟ್ ನೈಸಾಗಿ ಪೇಸ್ಟ್ ಆಗಬೇಕು, ತುಂಬ ನೈಸಾಗಿ ಪೇಸ್ಟ್ ಆಗಬೇಕು. ಆ ರೀತಿ ರುಬ್ಕೊಳ್ಳಿ. ಈಗ ಇದನ್ನು ರುಬ್ಕೊಂಡು ಬರೋಣ. ಹಾಗೆ ನಾವು ಅದಕ್ಕೆ ಮೊಸರು ಬೇಕು ನಮಗೆ. ಸೊ ಅದನ್ನು ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ಈ ಥರ ಪ್ಯಾಕೆಟಲ್ಲಿದ್ದರೆ ಚೆನ್ನಾಗಿ ಶೇಕ್ ಮಾಡ್ಕೊಳ್ಳಿ. ಒಂದು ಐ ಎರಡು ನಿಮಿಷ ನೀಟಾಗಿ ಶೇಕ್ ಮಾಡಿದ್ರೆ ಅದು ನಮಗೆ ಮಜ್ಜಿಗೆ ಮಜ್ಜಿಗೆ ಥರ ಆಗುತ್ತೆ. ಅಂದರೆ ಮಜ್ಜಿಗೆ ಅಂದರೆ ನೀರು ಮಜ್ಜಿಗೆ ಅಲ್ಲ. ಸೊ ನಮಗೆ ಮೊಸರು ಥರ ಗಟ್ಟಿ ಗಟ್ಟಿ ಇರೋದಿಲ್ಲ, ಸ್ವಲ್ಪ ಒಂದು ಅದಕ್ಕೆ ನೀಟಾಗಿ ಮಿಲ್ಕ್ ಥರ ಆಗುತ್ತೆ, ಅಂದರೆ ಒಂದು ಕ್ರೀಮಿ ಮಿಲ್ಕ್ ಥರ ಆಗುತ್ತೆ. ಸೊ ನೀವು ಬೇಕಾದರೆ ಅದನ್ನು ತೆಗೆದು ಮಿಕ್ಸಿಗೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಈ ರೀತಿ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ನಮಗೆ ಅದು ಸ್ವಲ್ಪ ಚೆನ್ನಾಗಿ ಒಂದು ಅದಕ್ಕೆ ಬರುತ್ತೆ. ಈಗ ತೆಗೆದು ನೋಡೋಣ ಪ್ಲೇಟ್ನ. ನೋಡಿ, ಈಗ ನಮಗೆ ಒಂದು ಬೆಂದಿರುತ್ತೆ ಸ್ವಲ್ಪ ಮಟ್ಟಿಗೆ. ನೋಡಿ, ಇಷ್ಟಿದ್ರೆ ಸಾಕು. ತುಂಬ ಸಾಫ್ಟ್ ಆಗಬಾರ್ದು, ಮ್ಯಾಶ್ ಆಗೋ ಥರ ಇರಬಾರ್ದು. ಈ ಥರ ಸ್ವಲ್ಪ ಗಟ್ಟಿ ಗಟ್ಟಿಗೆ ಇರಬೇಕು. ಆವಾಗ ನಾವು ರುಬ್ಬಿರೋ ಮಿಶ್ರಣನ ಸೇರಿಸ್ಕೊಳ್ಳೋಣ. ನೋಡಿ, ನಾನು ಇಲ್ಲಿ ಫೈನ್ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳಿ. ಇವಾಗ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ತಿರುಗಿಸೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳಿ. ದಿಢೀರಂತ ನಾವು ಮಾಡ್ಕೊಳ್ಬೇಕು ಅಂದರೆ ಈ ರೀತಿ ಒಂದು ಎರಡು ಕಾಯಿಗಳು ಹೆಚ್ಚಾಕಿ ಈ ರೀತಿ ನೀವು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕಂತೂ ತುಂಬ ಟೇಸ್ಟು. ಯಾರು ಬೇಕಾದ್ರೂ ಮಾಡ್ಕೋಬೋದು, ಬ್ರಾಹ್ಮಣ್ಸು, ಲಿಂಗಾಯತರು, ಸೊ ಯಾರಂತಲೇ ಹೇಳೋಕ್ಕಾಗಲ್ಲ, ಎಲ್ಲರೂ ಮಾಡ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಬಟ್ ಇದು ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಸ್ತಾ ಇಲ್ಲ, ಸೊ ಹಾಗಾಗಿ ಅವರು ಕೂಡ ಮಾಡ್ಕೋಬೋದು. ನಾನ್ ವೆಜ್ ತಿನ್ನದೇ ಇರೋರು ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ, ಸೊ ಆಗ ಅವರು ಕೂಡ ಮಾಡ್ಕೋಬೋದು. ಇದರಲ್ಲಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಇದು ಯಾವುದನ್ನು ಬಳಸ್ತಾ ಇಲ್ಲ. ಈಗ ಒಂದು ಕುದಿ ಬರಲಿ. ಈಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಸ್ಟೌವ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಮಾಡಿಕೊಂಡು ನಾವಿಲ್ಲಿ ಒಂದು ಕಪ್ಪು ಮೊಸರನ್ನ ಇಟ್ಕೊಂಡಿದ್ದೀನಿ. ಸೊ ಮೊಸರನ್ನ ನೋಡಿ ಸೇರಿಸ್ಕೊಳ್ಳೋಣ. ತುಂಬ ಹುಳಿ ಮೊಸರು ಬೇಡ, ಹಾಗೆ ತುಂಬ ಸ್ವೀಟ್ ಮೊಸರು ಬೇಡ, ಮೀಡಿಯಮ್ ಆಗಿರೋದನ್ನು ತಗೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಒಂದು ಕುದಿ ಬರಲಿ ಸಾಕು, ಜಾಸ್ತಿ ಬೇಡ. ಈಗ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ವಿ ಆವಾಗಲೇ. ಸೊ ಇವಾಗ ನಾವು ಮಸಾಲೆ ಎಲ್ಲ ಹಾಕಿದ್ಮೇಲೆ, ಇವು ಕರಡೆಲ್ಲ ಹಾಕಿದ್ಮೇಲೆ ಇವಾಗ ಸ್ವಲ್ಪ ನಾವು ಸ್ವಲ್ಪ ಸಾಲ್ಟ್ ಸೇರಿಸ್ಕೊ. ಈಗ ನಾನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ, ಜಾಸ್ತಿ ಏನು ಬೇಡ. ಈಗ ಕುದೀತಾ ಇದೆ. ಇವಾಗ ನಾವು ಇದನ್ನು ಇಳಿಸ್ಬಿಡೋಣ. ಇಳಿಸ್ಬಿಟ್ಟು ಮತ್ತೆ ನಾವು ಇದಕ್ಕೆ ಈಗ ಸ್ವಲ್ಪ ಒಗ್ಗರಣೆ ಕೊಡೋಣ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್, ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಚಿಟಪಟ ಅಂದ ತಕ್ಷಣ ನಾವು ಒಣಮೆಣಸಿನ್ಕಾಯಿ ಸ್ವಲ್ಪ ಒಂದು ನಾಲ್ಕು ಪೀಸಷ್ಟು, ಹಾಗೆ ಒಂದು ನಾಲ್ಕು ದಳ ಕರಿಬೇವಿನ ಸೊಪ್ಪು. ಇದಕ್ಕೆ ಮೇಯ್ನ್ ಇಂಗು ಬೇಕು. ಸೊ ಇಂಗು ಹಾಕ್ಕೊಳ್ಳಿ ನಿಮ್ಮ ಹತ್ರ ಇದ್ದರೆ. ಸೊ ನನ್ನ ಹತ್ರ ಖಾಲಿಯಾಗಿದೆ, ಸೊ ನಾನು ಇಂಗು ಹಾಕ್ತಾಯಿಲ್ಲ. ನೀವು ಇಂಗು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅದು. ಸೊ ಇಂಗು ಇದ್ದರೆ ಆಪ್ಷನ್ ಹಾಕ್ಕೊಳ್ಳೇಬೇಕು, ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ಈ ಥರನೇ ಮಾಡ್ಕೊಳ್ಳಿ. ಈಗ ಇದಕ್ಕೆ ಹಾಕಿ ಸೇರಿಸ್ಕೊಳ್ಳೋಣ. ಮಜ್ಜಿಗೆ ಹುಳಿ ರೆಡಿ ಆಯಿತು. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪ್ಲೇಟ್ನ ಒಂದು ಐದು ನಿಮಿಷ ಹಾಗೆ ಮುಚ್ಚಿಬಿಡಿ. ನಾವು ಒಗ್ಗರಣೆ ಹಾಕಿದ ತಕ್ಷಣ ಅದು ಒಂದು ಒಳ್ಳೆ ಕ ಘಮ ಇರುತ್ತೆ, ಅದೆಲ್ಲ ಅದ್ರೊಳಗಡೆ ಇರುತ್ತೆ. ಹಾಕಿದ ತಕ್ಷಣ ಓಪನ್ ಇಡಬೇಡಿ, ಕ್ಲೋಸ್ ಮಾಡಿಬಿಡಿ. ಒಂದು ಐದು ನಿಮಿಷ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ತೆಗೀರಿ. ಇದೊಂದು ಟಿಪ್ಸು. ನೀವು ಒಗ್ಗರಣೆಯಲ್ಲಿ ಮಾಡಿದಾಗ ಯಾವುದೇ ಆಗಲಿ ಕ್ಲೋಸ್ ಮಾಡಿಬಿಡಿ ಮಾಡಿದ ತಕ್ಷಣ. ಮತ್ತೆ ನಮ್ಗೆ ಬೇಕಂದಾಗ ಓಪನ್ ಮಾಡೋಣ. ಈಗ ಓಪನ್ ಮಾಡಿ ನೋಡೋಣ. ಅಷ್ಟು ಒಳ್ಳೆ ಘಮ ಇರುತ್ತೆ. ಸೊ ಈಗ ನಾವು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ರೈಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ರೈಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನಮಗೆ ಈ ಮಜ್ಜಿಗೆ ಹುಳಿ. ಈ ರೀತಿ ಮಜ್ಜಿಗೆ ಹುಳಿ ಮಾಡ್ಕೊಂಡು ನೋಡಿ ನೀವು ತಪ್ಪದೆ ನಿಮ್ಮ ಮನೆಗಳಲ್ಲಿ ಯಾವ ಥರ ಟೇಸ್ಟ್ ಬಂದಿರುತ್ತೆ ಅಂತ ನೋಡಿ ನೀವು. ಈಸಿಯಾಗಿ ಫಾಸ್ಟಾಗಿ ಹತ್ತು ನಿಮಿಷದಲ್ಲಿ ಮಜ್ಜಿಗೆ ಹುಳಿ ಮಾಡ್ಕೋಬೋದು. ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ. ಸೊ ಇದೇ ಥರ ವೀಡಿಯೋಗಳು ಮತ್ತಷ್ಟು ಮಗದಷ್ಟು ಬೇಕು ನಿಮಗೆ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.